ಎಲ್ರಿಗೂ ನಮಸ್ಕಾರ, ನಾನು ನಯನ. ಟಿ ಟ್ವೆಂಟಿ ವರ್ಲ್ಡ್ ಕಪ್ಗೆ ಮುಹೂರ್ತ ಫಿಕ್ಸ್ ಆಗಿದ್ದು ಹದಿನೈದು ಜನರ ಬಲಿಷ್ಠ ತಂಡವನ್ನ ಈಗಾಗಲೇ ಪ್ರಕಟಿಸಲಾಗಿದೆ. ಸದ್ಯ ಭಾರತದಲ್ಲಿ ಐಪಿಎಲ್ ಹಂಗಾಮ ನಡೀತಾ ಇದ್ದು, ಇದಾದ ಬಳಿಕ ಭಾರತ ತಂಡ ವರ್ಲ್ಡ್ ಕಪ್ಗೆ ಸಿದ್ಧತೆ ಮಾಡಿಕೊಳ್ಬೇಕಿದೆ. ಮಂಗಳವಾರ ಬಿಸಿಸಿಐ ಹದಿನೈದು ಜನರ ತಂಡ ಪ್ರಕಟಿಸಿದ್ದು, ಇಲ್ಲಿ ಭಾರತ ತಂಡದ ಕೆಲವು ಆಟಗಾರರಿಗೆ ಅವಕಾಶ ಸಿಕ್ಕಿದ್ರೆ ಇನ್ನು ಕೆಲವು ಆಟಗಾರರಿಗೆ ಅವಕಾಶ ವಂಚಿತವಾಗಿದೆ. ಆಯ್ಕೆಯಾದವರ ಪಟ್ಟಿಯಲ್ಲಿ ಕಿಂಗ್ ಕೊಹ್ಲಿ ಕೂಡ ಒಬ್ರು. ಐಪಿಎಲ್ನಲ್ಲಿ ಬೃಹತ್ ರನ್ ಕಲೆ ಹಾಕಿದ್ರು ಟಿ ಟ್ವೆಂಟಿ ವರ್ಲ್ಡ್ ಕಪ್ಗೆ ಸೆಲೆಕ್ಟ್ ಮಾಡಿರುವ ಬಗ್ಗೆ ಅಪಸ್ವರ ಕೇಳಿ ಬರ್ತಾ ಇದೆ. ಇದಕ್ಕೆ ಕಾರಣ ವಿರಾಟ್ ಕೊಹ್ಲಿ ಅವರ ಸ್ಟ್ರೈಕ್ ರೇಟ್. ಅಷ್ಟಕ್ಕೂ ಬೃಹತ್ ಮೊತ್ತವನ್ನ ಕಲೆ ಹಾಕ್ತಾ ಇದ್ರು ವಿರಾಟ್ ಕೊಹ್ಲಿ ಸ್ಟ್ರೈಕ್ ರೇಟ್ ಅನ್ನ ಮೇಂಟೈನ್ ಮಾಡಿಲ್ವಾ? ಈ ಬಗ್ಗೆ ಟೀಕೆ ಯಾಕೆ ವ್ಯಕ್ತವಾಗ್ತಿದೆ? ಸ್ಟ್ರೈಕ್ ರೇಟ್ ಚೆನ್ನಾಗಿಲ್ಲ ಅಂದ್ರೆ ಬಿಸಿಸಿಐ ಆಯ್ಕೆ ಮಾಡಿದ್ದು ಯಾಕೆ? ವಿರಾಟ್ ಕೊಹ್ಲಿ ಅವರ ಬಗ್ಗೆ ಮಾಜಿ ಆಟಗಾರರು ಏನ್ ಹೇಳಿದ್ದಾರೆ? ಈ ಕುರಿತ ಸಂಪೂರ್ಣ ಮಾಹಿತಿಯನ್ನ ನಾವು ನಿಮ್ಗೆ ಕೊಡ್ತೀವಿ. ಭಾರತ ಕಂಡ ಅದ್ಭುತ ಆಟಗಾರರಲ್ಲಿ ವಿರಾಟ್ ಕೊಹ್ಲಿ ಕೂಡ ಒಬ್ರು. ಈ ಬಾರಿ ಐಪಿಎಲ್ ನಲ್ಲೂ ಉತ್ತಮ ರನ್ ಕಲೆ ಹಾಕ್ತಿದ್ದಾರೆ. ಬರೋಬ್ಬರಿ ಐನೂರು ರನ್ ಅನ್ನ ಬಾರಿಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ವಿರಾಟ್ ಕೊಹ್ಲಿ ಅವರನ್ನ ಟಿ ಟ್ವೆಂಟಿ ವರ್ಲ್ಡ್ ಕಪ್ ನಲ್ಲಿ ತಂಡಕ್ಕೆ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಆದ್ರೆ ಇದೀಗ ವಿರಾಟ್ ಕೊಹ್ಲಿ ಆಯ್ಕೆ ಬಗ್ಗೆ ಅಪಸ್ವರ ಕೇಳಿ ಬರ್ತಿದೆ. ಇದಕ್ಕೆ ಕಾರಣ ವಿರಾಟ್ ಕೊಹ್ಲಿ ಅವರ ಸ್ಟ್ರೈಕ್ ರೇಟ್. ಎಸ್, ಈ ಬಾರಿಯ ಐಪಿಎಲ್ ನಲ್ಲಿ ವಿರಾಟ್ ಕೊಹ್ಲಿ ಬರೋಬ್ಬರಿ ಐನೂರು ರನ್ ಬಾರಿಸಿದ್ರು ಕೂಡ ಉತ್ತಮ ಸ್ಟ್ರೈಕ್ ರೇಟ್ ಇಲ್ಲ. ಹಾಗಾಗಿ ವಿರಾಟ್ ಕೊಹ್ಲಿ ಬಗ್ಗೆ ಹಲವಾರು ಕ್ರಿಕೆಟ್ ದಿಗ್ಗಜರು ಅಪಸ್ವರ ಎತ್ತಿದ್ದಾರೆ. ಸ್ಟ್ರೈಕ್ ರೇಟ್ ಯಾಕೆ ಮುಖ್ಯವಾಗುತ್ತೆ ಅಂದ್ರೆ, ಟಿ ಟ್ವೆಂಟಿ ಅಂದಾಗ ನಮ್ಗೆಲ್ಲ ಗೊತ್ತಿದೆ, ಅಲ್ಲಿ ಇರೋದು ಇಪ್ಪತ್ತು ಓವರ್ಗಳು ಮಾತ್ರ. ಆ ಇಪ್ಪತ್ತು ಓವರ್ನಲ್ಲಿ ಬೃಹತ್ ಮೊತ್ತವನ್ನ ಕಲೆ ಹಾಕ್ಬೇಕಾಗುತ್ತೆ. ಸ್ಟ್ರೈಕ್ ರೇಟ್ ಉತ್ತಮವಾಗಿಲ್ಲ ಅಂದ್ರೆ ಹೆಚ್ಚಿನ ರನ್ ಪೇರಿಸೋದಕ್ಕೆ ಸಾಧ್ಯವಾಗೋದಿಲ್ಲ. ಹಾಗಾಗಿ ಟಿ ಟ್ವೆಂಟಿ ಕ್ರಿಕೆಟ್ ನಲ್ಲಿ ಸ್ಟ್ರೈಕ್ ರೇಟ್ ತುಂಬಾನೇ ಮುಖ್ಯ. ಈ ಬಾರಿ ಐಪಿಎಲ್ ನಲ್ಲಿ ವಿರಾಟ್ ಕೊಹ್ಲಿ ಕಳಪೆ ಸ್ಟ್ರೈಕ್ ರೇಟ್ ಮುಂದುವರಿಸಿದ್ದಾರೆ ಅಂತ ಮಾಜಿ ಆಟಗಾರರು ಅಸಮಾಧಾನವನ್ನ ವ್ಯಕ್ತಪಡಿಸಿದ್ರು. ರಾಜಸ್ಥಾನ್ ರಾಯಲ್ಸ್ ವಿರುದ್ಧದ ಪಂದ್ಯದಲ್ಲಿ ಕೊಹ್ಲಿ ಅರವತ್ತೇಳು ಎಸೆತಗಳಲ್ಲಿ ಶತಕ ಸಿಡಿಸಿದ್ರು. ಇದು ಐಪಿಎಲ್ ಇತಿಹಾಸದಲ್ಲಿಯೇ ಅತ್ಯಂತ ನಿಧಾನಗತಿಯ ಶತಕವಾಗಿದೆ. ಇನ್ನು ಹೈದರಾಬಾದ್ ವಿರುದ್ಧ ನಡೆದ ಪಂದ್ಯದಲ್ಲೂ ನೂರ ಹದಿನೆಂಟು ಪಾಯಿಂಟ್ ಆರು ಸೊನ್ನೆ ಸ್ಟ್ರೈಕ್ ರೇಟ್ ಬ್ಯಾಟ್ ಬೀಸಿದ ಕೊಹ್ಲಿ ನಲವತ್ಮೂರು ಎಸೆತಗಳಲ್ಲಿ ಐವತ್ತೊಂದು ರನ್ ಸಿಡಿಸಿದ್ರು. ಇದರಲ್ಲಿ ನಾಲ್ಕು ಬೌಂಡ್ರಿ, ಒಂದೇ ಒಂದು ಸಿಕ್ಸರ್ ದಾಖಲಾಗಿದೆ. ಇದು ಅಭಿಮಾನಿಗಳ ಅಸಮಾಧಾನಕ್ಕೂ ಕಾರಣವಾಗಿತ್ತು. ಹೈದರಾಬಾದ್ ವಿರುದ್ಧ ಕೊಹ್ಲಿಯೊಂದಿಗೆ ಕಣಕ್ಕಿಳಿದಿದ್ದ ರಜತ್ ಪಾಟಿದಾರ್ ಕೇವಲ ಇಪ್ಪತ್ತು ಎಸೆತಗಳಲ್ಲಿ ಸ್ಫೋಟಕ ಫಿಫ್ಟಿ ಸಿಡಿಸಿದ್ರು. ನಂತರ ಬಂದ ಕೆಮರೂನ್ ಗ್ರೀನ್ ನೂರ ಎಂಬತ್ತು ಸ್ಟ್ರೈಕ್ ರೇಟ್ ನಲ್ಲಿ ಮೂವತ್ತೇಳು ರನ್ ಚಚ್ಚಿದ್ರು. ಆದ್ರೆ ಆರಂಭಿಕನಾಗಿ ಕಣಕ್ಕಿಳಿದಿದ್ದ ಕೊಹ್ಲಿ ಐವತ್ತೊಂದು ರನ್ ಗಳಿಸಲು ನಲವತ್ಮೂರು ಎಸೆತಗಳನ್ನ ತೆಗೆದುಕೊಂಡ್ರು. ಹಾಗಾಗಿ ಕೊಹ್ಲಿ ಕಳಪೆ ಸ್ಟ್ರೈಕ್ ರೇಟ್ ವಿರುದ್ಧ ಸುನಿಲ್ ಗಾವಸ್ಕರ್, ಇರ್ಫಾನ್ ಪಠಾಣ್ ಅಸಮಾಧಾನವನ್ನ ಹೊರಹಾಕಿದ್ರು. ಹೀಗಾಗಿ ವಿರಾಟ್ ಕೊಹ್ಲಿಯನ್ನ ಟಿ ಟ್ವೆಂಟಿ ವರ್ಲ್ಡ್ ಕಪ್ ನಿಂದ ಕೈ ಬಿಡಬೇಕು ಅಂತ ಹೇಳಲಾಗ್ತಾ ಇತ್ತು. ಆದ್ರೆ ಇದೀಗ ವಿರಾಟ್ ಕೊಹ್ಲಿ ಬೆನ್ನಿಗೆ ಮಿಸ್ಟರ್ ತ್ರೀ ಸಿಕ್ಸ್ಟಿ ನಿಂತಿದ್ದಾರೆ.
ಎಸ್, ಐಪಿಎಲ್ ಕ್ರಿಕೆಟ್ನಲ್ಲಿ ವಿರಾಟ್ ಕೊಹ್ಲಿ ಅವರ ಸ್ಟ್ರೈಕ್ ರೇಟ್ ಬಗ್ಗೆ ತಗಾದೆ ಎತ್ತಿದವರ ವಿರುದ್ಧ ದಕ್ಷಿಣ ಆಫ್ರಿಕಾದ ಮಾಜಿ ಕ್ರಿಕೆಟಿಗ ಎಬಿ ಡಿ ವಿಲಿಯರ್ಸ್ ತೀಕ್ಷ್ಣವಾಗಿ ಪ್ರತಿಕ್ರಿಯಿಸಿದ್ದಾರೆ. ಆಪ್ತ ಸ್ನೇಹಿತ ವಿರಾಟ್ ಕೊಹ್ಲಿ ಬೆಂಬಲಕ್ಕೆ ನಿಂತಿರುವ ಎಬಿಡಿ ಅಂಕಿಅಂಶ ಮುಂದಿಟ್ಕೊಂಡು ಟೀಕೆ ಮಾಡುವ ಕ್ರಿಕೆಟ್ ಪಂಡಿತರ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಅಲ್ಲದೆ ಕೊಹ್ಲಿ ಸಾಬೀತು ಮಾಡಬೇಕಾಗಿರುವಂತದ್ದು ಏನೂ ಇಲ್ಲ ಅಂತ ಹೇಳಿದ್ದಾರೆ. ಕೊಹ್ಲಿ ಅವರ ಸ್ಟ್ರೈಕ್ ರೇಟ್ ಬಗ್ಗೆ ಟೀಕೆಗಳಿಂದ ಬೇಸತ್ತಿದ್ದು ಬೇಸರವನ್ನ ಉಂಟು ಮಾಡಿದೆ. ವಿರಾಟ್ ಕೊಹ್ಲಿ ಅತ್ಯುತ್ತಮ ಆಟಗಾರರಲ್ಲಿ ಒಬ್ಬರಾಗಿದ್ದಾರೆ. ಐಪಿಎಲ್ನಲ್ಲೂ ಅದ್ಭುತವಾಗಿ ಆಡ್ತಿದ್ದಾರೆ. ಆರ್ಸಿಬಿ ತಂಡದ ಪರ ಒಂದು ನಿರ್ದಿಷ್ಟ ಜವಾಬ್ದಾರಿಯನ್ನ ನಿಭಾಯಿಸ್ತಾ ಇದ್ದಾರೆ ಎಂದು ಎಬಿಡಿ ಹೇಳಿದ್ದಾರೆ. ಕ್ರಿಕೆಟ್ ಬಗ್ಗೆ ಜ್ಞಾನವಿಲ್ಲದ ಕ್ರಿಕೆಟ್ ಪಂಡಿತರು ನಮ್ಮ ಮುಂದೆ ಇದ್ದಾರೆ. ನೀವು ಎಷ್ಟು ಪಂದ್ಯಗಳನ್ನ ಆಡಿದ್ದೀರಿ, ಎಷ್ಟು ಶತಕಗಳನ್ನ ಗಳಿಸಿದ್ದೀರಿ ಎಂದು ವಿಲಿಯರ್ಸ್ ಪ್ರಶ್ನಿಸಿದ್ದಾರೆ. ಅಂದಹಾಗೆ ಈ ಬಾರಿ ಅವರ ಸ್ಟ್ರೈಕ್ ರೇಟ್ ಕಡಿಮೆಯಾಗಿಲ್ಲ. ದಾಖಲೆ ಬರೆದ ಎರಡು ಸಾವಿರದ ಹದಿನಾರರ ಆವೃತ್ತಿಗಿಂತಲೂ ಉತ್ತಮವಾಗಿದೆ. ಹಾಗಾಗಿ ಟೀಕೆ ಎಲ್ಲಿಂದ ಬರ್ತಾ ಇದೆಯೋ ಗೊತ್ತಿಲ್ಲ. ಸದ್ಯ ವಿರಾಟ್ ಕನಸಿನಂತೆ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ ಎಂದು ವಿಲಿಯರ್ಸ್ ತಿಳಿಸಿದ್ದಾರೆ. ಇನ್ನು ಈ ಬಗ್ಗೆ ವಿರಾಟ್ ಕೊಹ್ಲಿ ಕೂಡ ಮಾತನಾಡಿದ್ದಾರೆ. ಮಾಜಿ ಚಾಂಪಿಯನ್ಸ್ ಗುಜರಾತ್ ಟೈಟಾನ್ಸ್ ಎದುರು ಸ್ಫೋಟಕ ಬ್ಯಾಟಿಂಗ್ ಪ್ರದರ್ಶನ ನೀಡಿ ನಲವತ್ನಾಲ್ಕು ಎಸೆತಗಳಲ್ಲಿ ಅಜೇಯ ಎಪ್ಪತ್ತು ರನ್ ಬಾರಿಸಿದ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡದ ಸ್ಟಾರ್ ಬ್ಯಾಟರ್ ವಿರಾಟ್ ಕೊಹ್ಲಿ ತಮ್ಮ ವಿರುದ್ಧ ಸ್ಟ್ರೈಕ್ ರೇಟ್ ವಿವಾದಕ್ಕೆ ದಿಟ್ಟ ಉತ್ತರವನ್ನ ಕೊಟ್ಟಿದ್ದಾರೆ. ಸ್ಟ್ರೈಕ್ ರೇಟ್ ಬಗ್ಗೆ ಮಾತನಾಡುವವರು ಸ್ಪಿನ್ನರ್ಗಳ ವಿರುದ್ಧ ಆಡೋದಕ್ಕೆ ಬರೋದಿಲ್ಲ ಎನ್ನುವವರು ಕೇವಲ ಮಾತನಾಡೋದಕ್ಕೆ ಅಷ್ಟೇ ಇಷ್ಟಪಡ್ತಾರೆ. ನನಗೆ ನನ್ನ ತಂಡಕ್ಕೆ ಪಂದ್ಯಗಳನ್ನ ಗೆಲ್ಲಿಸಿಕೊಡೋದಷ್ಟೇ ಮುಖ್ಯ. ಕಳೆದ ಹದಿನೈದು ವರ್ಷಗಳಲ್ಲಿ ನಾನು ಮಾಡ್ಕೊಂಡು ಬಂದಿರುವಂತ ಕೆಲಸಕ್ಕೆ ಅರ್ಥವಿದೆ. ಈ ರೀತಿಯಾಗಿ ಪಂದ್ಯ ಮುಗಿದ ಬಳಿಕ ಮಾತನಾಡಿರುವಂತಹ ವಿರಾಟ್ ಕೊಹ್ಲಿ ಟೀಕೆಗಳಿಗೆ ಖಡಕ್ ಉತ್ತರವನ್ನ ಕೊಟ್ಟಿದ್ದಾರೆ. ಈ ಆಟವನ್ನ ದಿನನಿತ್ಯ ಆಡ್ತಾ ಬಂದಿದ್ದೇನೆ. ತಂಡಕ್ಕಾಗಿ ಪಂದ್ಯಗಳನ್ನ ಗೆದ್ದು ಕೊಟ್ಟಿದ್ದೇವೆ. ಅಂಗಣದಲ್ಲಿ ಸವಾಲುಗಳನ್ನ ಎದುರಿಸಿ ಪಂದ್ಯಗಳನ್ನ ಗೆದ್ದು ಕೊಟ್ಟಿದ್ದೇನೆ. ಕಾಮೆಂಟ್ರಿ ಬಾಕ್ಸ್ ನಲ್ಲಿ ಕೂತು ಮಾತನಾಡೋದು ಬಹಳ ಸುಲಭ. ಅಂಗಣದಲ್ಲಿ ಆಡೋದಕ್ಕೂ ಸುಮ್ಮನೆ ಕೂತು ಮಾತನಾಡೋದಕ್ಕೂ ಬಹಳ ವ್ಯತ್ಯಾಸವಿದೆ. ತಂಡಕ್ಕಾಗಿ ದುಡಿಯುವುದೇ ಬೇರೆ, ಆಟದ ಬಗ್ಗೆ ನಾಲ್ಕು ಗೋಡೆಯ ಮಧ್ಯೆ ಕೂತು ಊಹಾಪೋಹಗಳನ್ನ ಮಾತನಾಡೋದು ಸುಲಭ. ಪ್ರತಿದಿನ ಆಡಿ ತಂಡಕ್ಕಾಗಿ ಪಂದ್ಯಗಳನ್ನ ಗೆಲ್ಲುವವರಿಗೆ ಎಲ್ಲವೂ ಗೊತ್ತಿರುತ್ತೆ ಅಂತ ತಿರುಗೇಟನ್ನ ನೀಡಿದ್ದಾರೆ. ಒಟ್ನಲ್ಲಿ king Kohli T twenty world ಕಪ್ಗೆ ಆಯ್ಕೆ ಆಗಿದ್ದಾರೆ. ಇನ್ನು ತಂಡಕ್ಕೆ ಉತ್ತಮವಾಗಿ ಆಡಿ ಗೆಲುವಿಗಾಗಿ ಶ್ರಮಿಸಬೇಕಾಗಿರುವಂತಹ ಅನಿವಾರ್ಯತೆ ಇದೆ. ಐಪಿಎಲ್ನಲ್ಲೂ ಉತ್ತಮ ರನ್ ಕಲೆ ಹಾಕ್ತಾ ಇದ್ದು ಟಿ ಟ್ವೆಂಟಿ ವರ್ಲ್ಡ್ ಕಪ್ನಲ್ಲಿ ಇನ್ನೂ ಚೆನ್ನಾಗಿ ಆಡಿದ್ರೆ ತಂಡಕ್ಕೆ ಮತ್ತಷ್ಟು ಲಾಭವಾಗೋದ್ರಲ್ಲಿ ಯಾವುದೇ ಅನುಮಾನವಿಲ್ಲ. ಹಾಗಾಗಿ ವಿರಾಟ್ ಟಿ ಟ್ವೆಂಟಿ ವರ್ಲ್ಡ್ ಕಪ್ನಲ್ಲಿ ತಮ್ಮ ಪರಾಕ್ರಮವನ್ನ ತೋರಿಸಬೇಕಾಗಿದೆ. ವಿರಾಟ್ ಅಭಿಮಾನಿಗಳಂತೂ ವರ್ಲ್ಡ್ ಕಪ್ಗಾಗಿ ಕಾದು ಕುಳಿತಿದ್ದು, ವಿರಾಟ್ ಅವರ ವಿರುದ್ಧ ಬರ್ತಾ ಇರುವಂತಹ ಟೀಕೆಗೆ ಟಿ ಟ್ವೆಂಟಿ ವರ್ಲ್ಡ್ ಕಪ್ನಲ್ಲಿ ಉತ್ತರ ಕೊಡ್ತಾರಾ ಇಲ್ವಾ ಅನ್ನೋದನ್ನ ಕಾದ್ ನೋಡ್ಬೇಕು.